International ನ್ಯೂಸ್ಗೆ ಸ್ವಾಗತ. ನಾನು ಸೀಮಾ ಬಂಗಾರಪ್ಪ. ಭಾರತ ಮತ್ತು ರಷ್ಯಾ ದೀರ್ಘಕಾಲ ಸಂಬಂಧವನ್ನ ಹೊಂದಿವೆ. ಇದು ಎರಡು ರಾಷ್ಟ್ರಗಳ ನಡುವಿನ ಸುಭದ್ರ ವ್ಯಾಪಾರದಲ್ಲಿ ಪ್ರತಿಫಲಿಸುತ್ತದೆ. ಇದನ್ನ ಈಗ ಮತ್ತಷ್ಟು ವಿಸ್ತರಿಸಲು ಎರಡು ರಾಷ್ಟ್ರಗಳು ಮುಂದಾಗಿವೆ. ಈ ಸಂಬಂಧ ಎಂಜಿನಿಯರಿಂಗ್, ಔಷಧ, ಕೃಷಿ ಮತ್ತು ರಾಸಾಯನಿಕಗಳಲ್ಲಿ ಸುಮಾರು ಮುನ್ನೂರು ಉತ್ಪನ್ನಗಳನ್ನ ಭಾರತ ಗುರುತಿಸಿದೆ ಎಂದು ಹಿರಿಯ ಅಧಿಕಾರಿಯೊಬ್ಬರು ಸುದ್ದಿ ಸಂಸ್ಥೆ ಪಿಟಿಐಗೆ ತಿಳಿಸಿದ್ದಾರೆ. ಇದು ಭಾರತೀಯ ರಫ್ತುದಾರರಿಗೆ ರಷ್ಯಾದ ಮಾರುಕಟ್ಟೆಯಲ್ಲಿ ತಮ್ಮ ಉಪಸ್ಥಿತಿಯನ್ನ ವಿಸ್ತರಿಸಲು ಗಮನಾರ್ಹ ಅವಕಾಶವನ್ನ ಒದಗಿಸುತ್ತದೆ. ಎರಡ್ ಸಾವಿರದ ಮೂವತ್ತರ ವೇಳೆಗೆ ಎರಡೂ ದೇಶಗಳು ದ್ವಿಪಕ್ಷೀಯ ವ್ಯಾಪಾರವನ್ನ ನೂರು ಬಿಲಿಯನ್ ಡಾಲರ್ಗೆ ಹೆಚ್ಚಿಸಲು ಕೆಲಸ ಮಾಡುತ್ತಿರುವ ಸಮಯದಲ್ಲಿ ಈ ಕ್ರಮ ಕೈಗೊಳ್ಳಲಾಗಿದೆ. ಭಾರತವು ಪ್ರಸ್ತುತ ಈ ಉತ್ಪನ್ನಗಳಲ್ಲಿ ಕೇವಲ ಒಂದು ಪಾಯಿಂಟ್ ಏಳು ಬಿಲಿಯನ್ ಡಾಲರ್ ಮೌಲ್ಯದ ಉತ್ಪನ್ನಗಳನ್ನ ರಷ್ಯಾಕ್ಕೆ ರಫ್ತು ಮಾಡುತ್ತದೆ. ಆದರೆ ರಷ್ಯಾ ಈ ವರ್ಗದಲ್ಲಿ ಒಟ್ಟು ಮೂವತ್ತೇಳು ಪಾಯಿಂಟ್ ನಾಲ್ಕು ಬಿಲಿಯನ್ ಡಾಲರ್ಗಳನ್ನ ಆಮದು ಮಾಡಿಕೊಳ್ತಿದೆ. ಈ ಅಂತರವು ಗಮನಾರ್ಹವಾಗಿದೆ. ಈ ಪ್ರಮುಖ ರಫ್ತು ಸ್ಥಳಗಳಲ್ಲಿ ಭಾರತವು ಯಾವ ರಫ್ತು ಸ್ಥಳಗಳನ್ನ ಗುರಿಯಾಗಿಸಬಹುದು ಎಂಬುದನ್ನ ಇನ್ನು ನೋಡಬೇಕಾಗಿದೆ. ಇದಲ್ಲದೆ ಸಾಗಾಣಿಕೆಗಳು ಹೆಚ್ಚಾದಷ್ಟು ರಷ್ಯಾದೊಂದಿಗಿನ ಭಾರತದ ವ್ಯಾಪಾರ ಕೊರತೆ ಕಡಿಮೆಯಾಗುತ್ತದೆ. ಅದು ಪ್ರಸ್ತುತ ಐವತ್ತೊಂಬತ್ತು ಬಿಲಿಯನ್ ಆಗಿದೆ. ರಷ್ಯಾದ ಆಮದು ಬೇಡಿಕೆಗಿಂತ ಭಾರತ ಪೂರೈಕೆಯನ್ನ ಹೆಚ್ಚಿಸಲು ದೇಶ ವಾಣಿಜ್ಯ ಸಚಿವಾಲಯವು ಹಲವಾರು ಉತ್ಪನ್ನ ಸಾಮರ್ಥ್ಯದ ಉತ್ಪನ್ನಗಳನ್ನ ಶಾರ್ಟ್ ಲಿಸ್ಟ್ ಮಾಡಿದೆ. ಎಂಜಿನಿಯರಿಂಗ್ ಸರಕುಗಳಿಂದ ಔಷಧ, ಕೃಷಿ ಮತ್ತು ರಾಸಾಯನಿಕ ಉತ್ಪನ್ನಗಳವರೆಗೆ ರಷ್ಯಾ ಇತರ ದೇಶಗಳಿಂದ ಆಮದು ಮಾಡಿಕೊಳ್ಳುವ ವ್ಯಾಪಕ ಶ್ರೇಣಿಯ ಉತ್ಪನ್ನಗಳು ಇವುಗಳಲ್ಲಿ ಸೇರಿವೆ. ಪಿಟಿಐ ವರದಿಯ ಪ್ರಕಾರ ಭಾರತದ ಪಾಲು ರಷ್ಯಾದ ಒಟ್ಟು ಆಮದು ಬುಟ್ಟಿಯಲ್ಲಿ ಸರಿಸುಮಾರು ಎರಡು ಪಾಯಿಂಟ್ ಮೂರು ಪರ್ಸೆಂಟ್ ರಷ್ಟಿದೆ. ಆದಾಗ್ಯೂ ರಷ್ಯಾದಿಂದ ಆಮದುಗಳು ಸ್ಥಿರವಾಗಿ ಹೆಚ್ಚಿವೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಡಾಲರ್ ಐದು ಪಾಯಿಂಟ್ ಒಂಬತ್ತು ನಾಲ್ಕು ಬಿಲಿಯನ್ನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅರವತ್ನಾಲ್ಕು ಪಾಯಿಂಟ್ ಎರಡು ನಾಲ್ಕು ಬಿಲಿಯನ್ಗೆ ತಲುಪಿದೆ. ದೆಹಲಿ ಜಗತ್ತಿನ ಅತ್ಯಂತ ಕಲುಷಿತ ನಗರಗಳಲ್ಲಿ ಒಂದಾಗಿದೆ. ಈ ವರ್ಷ ಗಾಳಿಯ ಗುಣಮಟ್ಟದ ಬಹಳ ಕಡಿಮೆಯಾಗುತ್ತಿರುವುದು ಜಾಗತಿಕ ಗಮನ ಸೆಳೆದಿದೆ. ದೆಹಲಿಯಲ್ಲಿ ಉಸಿರಾಡಲು ಕೂಡ ಕಷ್ಟವಾಗುವಂತೆ ಗಾಳಿಯ ಗುಣಮಟ್ಟ ಕೆಟ್ಟದಾಗಿರುವುದರಿಂದ ಯುನೈಟೆಡ್ ಕಿಂಗ್ಡಮ್, ಸಿಂಗಾಪುರ ಮತ್ತು ಕೆನಡಾ ದೇಶಗಳು ಉತ್ತರ ಭಾರತಕ್ಕೆ ಪ್ರಯಾಣಿಸುವ ತಮ್ಮ ನಾಗರಿಕರಿಗೆ ಪ್ರಯಾಣದ ಸಲಹೆಗಳನ್ನ ನೀಡಿವೆ. ದೆಹಲಿಯಲ್ಲಿ ಮಾಲಿನ್ಯ ಮತ್ತು ಮಂಜು ಹೆಚ್ಚಾಗಿರುವುದರಿಂದ ಗೋಚರತೆಯ ಸಮಸ್ಯೆಯಿಂದಾಗಿ ವಿಮಾನಗಳು ಹಾರಾಟದಲ್ಲಿಯೂ ಅಡಚಣೆಯಾಗ್ತಿದೆ. ಇದಕ್ಕೂ ಸಿದ್ಧವಾಗಿರಬೇಕು ಎಂದು ಸಿಂಗಾಪುರ ತನ್ನ ದೇಶದ ನಾಗರಿಕರಿಗೆ ಸಲಹೆ ನೀಡಿದೆ.
ಈ ಬಗ್ಗೆ ದೆಹಲಿಯ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮತ್ತು ಹಲವಾರು ವಿಮಾನಗಳ ಸಂಸ್ಥೆಗಳು ಸಲಹೆಗಳನ್ನ ನೀಡಿರುವುದಾಗಿ ಸಿಂಗಾಪುರ ತನ್ನ ಸಲಹೆಯಲ್ಲಿ ತಿಳಿಸಿದೆ. ಪ್ರಯಾಣಿಕರು ನವೀಕರಣಗಳಿಗಾಗಿ ತಮ್ಮ ವಿಮಾನ ಸಂಸ್ಥೆಗಳೊಂದಿಗೆ ಪರಿಶೀಲನೆ ಸೂಚಿಸಲಾಗಿದೆ. ಈಗಾಗಲೇ ದೆಹಲಿಯಲ್ಲಿ ಅಧಿಕಾರಿಗಳು ನಿರ್ಮಾಣ ಮತ್ತು ಕೈಗಾರಿಕಾ ಕೆಲಸಗಳನ್ನ ನಿರ್ಬಂಧಿಸಿದ್ದಾರೆ. ಶಾಲೆಗಳು ಮತ್ತು ಕಚೇರಿಗಳಿಗೆ ಹೈಬ್ರಿಡ್ ರೀತಿ ಕಾರ್ಯನಿರ್ವಹಿಸಲು ಸಲಹೆ ನೀಡಲಾಗಿದೆ. ದೆಹಲಿ ಅಧಿಕಾರಿಗಳು ನಿವಾಸಿಗಳನ್ನ, ವಿಶೇಷವಾಗಿ ಮಕ್ಕಳು ಮತ್ತು ಉಸಿರಾಟದ ಅಥವಾ ಹೃದಯ ಸಂಬಂಧಿ ಕಾಯಿಲೆ ಇರುವ ಜನರು ಮನೆಯೊಳಗೆ ಇರಲು ಮತ್ತು ಹೊರಗೆ ಹೋಗುವಾಗ ಮಾಸ್ಕ್ ಧರಿಸಲು ಸೂಚನೆ ನೀಡಿದ್ದಾರೆ. ದೆಹಲಿಯ ಈ ಪರಿಸ್ಥಿತಿಯ ಬಗ್ಗೆಯೂ ಸಿಂಗಾಪುರ ತನ್ನ ಪ್ರಜೆಗಳು ಗಮನಿಸುವಂತೆ ಸಲಹೆ ನೀಡಿದೆ. ಒಂದೆಡೆ ಸಾವು ಎದುರಾಗಿದೆ, ಮತ್ತೊಂದೆಡೆ ಅಮ್ಮನ ನೆನಪು ಕಾಡ್ತಾ ಇದೆ. ಇಂತಹ ಅಸಹಾಯಕತೆ ಯಾವೊಬ್ಬ ಮಗನಿಗೂ ಕೂಡ ಬೇಡ. ಆದ್ರೆ ಇಂತಹ ಒಂದು ಘಟನೆ ನಿನ್ನೆ ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ನಡೆದ ಗುಂಡಿನ ದಾಳಿ ವೇಳೆ ನಡೆದಿದೆ. ಹೌದು, ಆಸ್ಟ್ರೇಲಿಯಾದ ಸಿಡ್ನಿಯ ಬೋಂಡಿ ಬೀಚ್ನಲ್ಲಿ ನಡೆದ ಗುಂಡಿನ ದಾಳಿಯು ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸಿದೆ. ಹನುಕ್ಕಾ ಹಬ್ಬದ ಸಂಭ್ರಮದಲ್ಲಿದ್ದ ನೂರಾರು ಜನರ ನಡುವೆ ಏಕಾಏಕಿ ನಡೆದ ಈ ಘಟನೆ ಸಂಭ್ರಮ, ಪ್ರಾರ್ಥನೆ, ನಗು ಈ ಎಲ್ಲವನ್ನು ಒಂದೇ ಕ್ಷಣದಲ್ಲಿ ರಕ್ತ ಸಿಕ್ತ ಮೌನವಾಗಿ ಬದಲಾಯಿಸಿತು. ಭಾನುವಾರ ಸಂಜೆ ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ಬೋಂಡಿ ಬೀಚ್ನಲ್ಲಿ ಯಹೂದಿ ಸಮುದಾಯದ ಹನುಕ್ಕಾ ಹಬ್ಬದ ಆಚರಣೆ ಜೋರಾಗಿತ್ತು. ಸಮುದ್ರದ ತಂಗಾಳಿ ನಡುವೆ ಸಂಗೀತ, ಪ್ರಾರ್ಥನೆ ಮತ್ತು ಜನರ ಸಂತಸ ಮನೆ ಮಾಡಿತ್ತು. ಸಾವಿರಕ್ಕೂ ಹೆಚ್ಚು ಜನ ಸೇರಿದ ಈ ಕಾರ್ಯಕ್ರಮದಲ್ಲಿ ಕ್ಷಣಾರ್ಧದಲ್ಲಿ ಭಯಾನಕ ದೃಶ್ಯವಾಗಿ ಮಾರ್ಪಟ್ಟಿತ್ತು. ಅಚಾನಕ್ ಇಬ್ಬರು ಉಗ್ರರು ಜನಸಮೂಹದ ನಡುವೆ ಗುಂಡಿನ ದಾಳಿ ನಡೆಸಿದ್ರು. ಇನ್ನು ಈ ಗುಂಡಿನ ಸದ್ದು ಕೇಳ್ತಿದ್ದಂತೆ ಜನರು ಸ್ಥಳದಿಂದ ಓಡಾಡಲು ಪ್ರಾರಂಭಿಸಿದ್ರು. ಈ ವೇಳೆ ಹಲವರು ಮರಳುಗಾಡಿನಲ್ಲಿ ಮಲಗಿದ್ರೆ ಇನ್ನು ಹಲವರು ಮರಳ ಹಿಂದೆ ಅಡಗಿ ತಮ್ಮ ಪ್ರಾಣ ಉಳಿಸಿಕೊಳ್ಳಲು ಯತ್ನಿಸಿದ್ರು. ಇನ್ನು ಗುಂಡಿನ ದಾಳಿ ನಡುವೆ ಹಲವರು ತಮ್ಮ ಕುಟುಂಬದವರನ್ನ ನೆನೆದು ಫೋನ್ ಕರೆ ಮಾಡಲು ಪ್ರಯತ್ನಿಸಿದ್ರು. ಈ ಸಂದರ್ಭದಲ್ಲಿ ಒಬ್ಬ ಯಹೂದಿ ವ್ಯಕ್ತಿ ತನ್ನ ತಾಯಿಗೆ ಕರೆ ಮಾಡುವ ದೃಶ್ಯ ಕ್ಯಾಮರಾದಲ್ಲಿ ಸೆರೆಯಾಗಿದೆ. ಇನ್ನು ತನ್ನ ಜೀವಕ್ಕೆ ಅಪಾಯವಿದೆ ಅಂತ ಅರಿತ ಆತ ನಡುಗುವ ಧ್ವನಿಯಲ್ಲಿ ಅಮ್ಮ I love you ಎಂದು ಹೇಳಿದ್ದಾನೆ. ಆ ಕ್ಷಣ ಆತನ ಪ್ರೀತಿಯನ್ನಷ್ಟೇ ಅಲ್ಲ, ಮರಣದ ಅಂಚಿನಲ್ಲಿಯೂ ಮಾನವೀಯತೆ ಭಾವನೆಗಳು ಎಷ್ಟು ಆಳವಾಗಿರುತ್ತದೆ ಎಂಬುದನ್ನು ತೋರಿಸಿದ್ದು ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ವೈರಲ್ ಆಗಿದೆ. ಬೋಂಡಿ ಭಯೋತ್ಪಾದಕ ದಾಳಿಯ ನಂತರ ರಾಜ್ಯಗಳು ಮತ್ತು ಪ್ರಾಂತ್ಯಗಳು ಪರಿಗಣಿಸುತ್ತಿರುವ ಬಲವಾದ ಬಂದೂಕು ಕಾನೂನುಗಳ ಅಡಿಯಲ್ಲಿ ಆಸ್ಟ್ರೇಲಿಯಾದ ನಾಗರಿಕರು ಮಾತ್ರ ಬಂದೂಕು ಪರವಾನಗಿಯನ್ನ ಹೊಂದಲು ಸಾಧ್ಯವಾಗುತ್ತದೆ. ಪ್ರಧಾನಮಂತ್ರಿ ಆಂಟೋನಿ ಅಲ್ಬನೀಸ್ ಸೋಮವಾರ ಮಧ್ಯಾಹ್ನ ರಾಷ್ಟ್ರೀಯ ಕ್ಯಾಬಿನೆಟ್ ತುರ್ತು ಸಭೆ ಕರೆದರು.
ಅಲ್ಲಿ ಪ್ರಧಾನಿಗಳು ಮತ್ತು ಮಂತ್ರಿಗಳು ಬಂದೂಕು ಮಾಲೀಕತ್ವದ ಸುತ್ತಲಿನ ನಿಯಮಗಳನ್ನ ಬಲಪಡಿಸಲು ಸರ್ವಾನುಮತದಿಂದ ಒಪ್ಪಿಕೊಂಡ್ರು. ರಾಷ್ಟ್ರೀಯ ಬಂದೂಕು ನೋಂದಣಿಯನ್ನ ತ್ವರಿತಗೊಳಿಸುವುದು, ಒಬ್ಬ ವ್ಯಕ್ತಿ ಹೊಂದಬಹುದಾದ ಬಂದೂಕುಗಳ ಸಂಖ್ಯೆಯನ್ನ ಮಿತಿಗೊಳಿಸುವುದು ಮತ್ತು ಕಾನೂನುಬದ್ಧವಾಗಿರುವ ಶಸ್ತ್ರಾಸ್ತ್ರಗಳ ಪ್ರಕಾರಗಳನ್ನ ಮತ್ತಷ್ಟು ನಿರ್ಬಂಧಿಸುವುದು ಮುಂತಾದ ಆಯ್ಕೆಗಳನ್ನ ಅನ್ವೇಷಿಸಲಾಗುತ್ತಿದೆ. ರಾಜ್ಯ ಮತ್ತು ಪ್ರಾಂತ್ಯದ ನಾಯಕರು ತಮ್ಮ ಪೊಲೀಸ್ ಮಂತ್ರಿಗಳು ಮತ್ತು ಅಟಾರ್ನಿ ಜನರಲ್ಗಳನ್ನ ಈ ಕ್ರಮಗಳನ್ನ ಪರಿಗಣಿಸಲು ನಿಯೋಜಿಸಿದ್ದಾರೆ. ಜೊತೆಗೆ ಆಸ್ಟ್ರೇಲಿಯಾದ ಪೌರತ್ವವನ್ನ ಬಂದೂಕು ಪರವಾನಗಿಯ ಷರತ್ತನ್ನಾಗಿ ಮಾಡಿದ್ದಾರೆ. ಬಂದೂಕು ಪರವಾನಗಿಯನ್ನ ಆಧಾರ ಮಾಡಲು ಹೆಚ್ಚುವರಿ ಕ್ರಿಮಿನಲ್ ಗುಪ್ತಚರ ಬಳಕೆಗಳನ್ನ ಅನುಮತಿಸಿರುವ ಬಗ್ಗೆಯೂ ಒಪ್ಪಂದ ಮಾಡಿಕೊಳ್ಳಲಾಗಿದೆ. ಸಭೆ ನಂತರ ಬಿಡುಗಡೆಯಾದ ಹೇಳಿಕೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರ ಪೋರ್ಟ್ ಆರ್ಥರ್ ಸಾಮೂಹಿಕ ಗುಂಡಿನ ದಾಳಿಯ ನಂತರ ಮೊದಲು ಸ್ಥಾಪಿಸಲಾದ ರಾಷ್ಟ್ರೀಯ ಬಂದೂಕು ಒಪ್ಪಂದವನ್ನ ಮರು ಮಾತುಕತೆ ನಡೆಸುವುದು ಸೇರಿದಂತೆ ಬಂದೂಕು ಕಾನೂನು ಸುಧಾರಣೆಯ ಕುರಿತು ಬಲವಾದ ಮತ್ತು ಕೇಂದ್ರೀಕೃತವಾದ ಕ್ರಮ ಅಗತ್ಯವಿದೆ ಎಂದು ನಾಯಕರು ಒಪ್ಪಿಕೊಂಡಿದ್ದಾರೆ. The Princess Bride, When Harry Met Sally ಮತ್ತು this is spinal tap ನಂತಹ ಚಲನಚಿತ್ರಗಳ ಮೂಲಕ ತಮ್ಮ ಪೀಳಿಗೆಯ ಪ್ರಮುಖ ನಿರ್ದೇಶಕರಲ್ಲಿ ಒಬ್ಬರಾಗಿದ್ದ ರಾಬ್ ರೀನರ್ ಮತ್ತು ಅವರ ಪತ್ನಿ ಮೈಕಲ್ ಶವವಾಗಿ ಪತ್ತೆಯಾಗಿದ್ದು ಡಬಲ್ ಮರ್ಡರ್ ಶಂಕೆ ವ್ಯಕ್ತವಾಗಿದೆ. ಎಪ್ಪತ್ತೆಂಟು ವರ್ಷದ ರೀನರ್ ಮತ್ತು ಅವರ ಪತ್ನಿ ಮೈಕಲ್ ಸಿಂಗರ್ ಲಾಸ್ ಏಂಜಲೀಸ್ನ ಬ್ರೆಂಟ್ ಹುಡ್ನಲ್ಲಿರುವ ಅವರ ಮನೆಯಲ್ಲಿ ಭಾನುವಾರ ಶವವಾಗಿ ಪತ್ತೆಯಾಗಿದ್ದಾರೆ. ಮೃತರು ರಿನಾರ್ ಮತ್ತು ಸಿಂಗರ್ ಎಂದು ಪೊಲೀಸ್ ಅಧಿಕಾರಿಯೊಬ್ಬರು ದೃಢಪಟ್ಟಿದ್ದಾರೆ. ಆದರೆ ತನಿಖೆಯ ವಿವರಗಳನ್ನ ಸಾರ್ವಜನಿಕವಾಗಿ ಚರ್ಚಿಸಲು ಸಾಧ್ಯವಿಲ್ಲ ಎಂದು ಹೇಳಿದ್ದಾರೆ. ಅಧಿಕಾರಿಗಳು ಸ್ಪಷ್ಟ ನರಹತ್ಯೆಯ ತನಿಖೆ ನಡೆಸುತ್ತಿದ್ದಾರೆ ಎಂದು ಲಾಸ್ ಏಂಜಲೀಸ್ ಪೊಲೀಸ್ ಇಲಾಖೆಯ ಕ್ಯಾಪ್ಟನ್ ಮೈಕ್ ಬ್ಲಾಡ್ ಅವರು ತಿಳಿಸಿದ್ದಾರೆ. ರಾಬ್ ರೀನರ್ ಒಬ್ಬ ನಟ, ನಿರ್ದೇಶಕ ಮತ್ತು ಹೋರಾಟಗಾರರಾಗಿದ್ರು. ಇದಿಷ್ಟು ಈ ಹೊತ್ತಿನ ಇಂಟರ್ನ್ಯಾಷನಲ್ ಅಪ್ಡೇಟ್ಸ್. ಮತ್ತಷ್ಟು ಇಂಟರ್ನ್ಯಾಷನಲ್ ಅಪ್ಡೇಟ್ಸ್ ಜೊತೆಗೆ ನಾಳೆ ಸಿಗ್ತೀನಿ. ಧನ್ಯವಾದಗಳು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.